ರಷ್ಯಾಕ್ಕೆ ಹೋಗಿದ್ದ ಮೂವರು ಯುವಕರು ಪರದಾಟ ನಡೆಸಿದ್ದಾರೆ. ಕಲಬುರಗಿಯಿಂದ ಹೋಗಿದ್ದ ಯುವಕರು ಪರದಾಟ ನಡೆಸಿದ್ದಾರೆ. ಸೆಕ್ಯೂರಿಟಿ ಕೆಲಸದ ನೆಪ ಯುದ್ಧಕ್ಕೆ ನಿಯೋಜನೆ ಮಾಡಿದ್ದಾರೆ ಅನ್ನುವಂತಹ ಆರೋಪಗಳು ಸಹ ಕೇಳಿ ಬರ್ತಾ ಇದೆ. ಈ ಮೂವರು ಕೂಡ ಸ್ವತಃ ವಿಡಿಯೋವನ್ನ ಮಾಡಿದ್ದಾರೆ. ಈಗ ನಮಗೆ ತೊಂದರೆ ಆಗ್ತಾ ಇದೆ, ನಮ್ಮನ್ನ ವಾಪಸ್ ನಮ್ಮ ತಾಯ್ನಾಡಿಗೆ ಕರೆಸ್ಕೊಳ್ಳಿ ಅನ್ನುವಂತಹ ನಿಟ್ಟಿನಲ್ಲಿ ಮೂವರು ಯುವಕರು ಕೂಡ ಸೇರಿ ಒಂದು ವಿಡಿಯೋವನ್ನ ಬಿಟ್ಟಿದ್ದಾರೆ.
और तीन लाख रुपए लिया हमसे। तीन लाख रुपए लेके हमको और हम लोग रशिया आने के बाद वो हमको आर्मी में डाल दिया। उसने फिर भी बताया कि सिक्योरिटी की जॉब है। मैं हूँ सैयद इलियास हुसैनी। मैं रशिया आया था जॉब करने के लिए एजेंट के थ्रू। एजेंट का नाम है बाबा और उसका यूट्यूब पे चैनल है बाबा ब्लॉग्स। उसने हमको बताया था कि तुम लोग का जॉब रहेगा सिक्योरिटी का। उसने हमसे सिक्योरिटी का जॉब बोल के और तीन लाख रुपए लिया हमसे। तीन लाख रुपए लेके हमको और हम लोग रशिया आने के बाद वो हमको आर्मी में डाल दिया। उसने फिर भी बताया कि सिक्योरिटी की जॉब है। इधर आने के बाद हमको मिलिट्री में डाल दिया है। टोटल हम लोग इंडिया से छः आए थे, चार हम दोस्त लोग हैं और दो अननोन हैं, एक गुजरात से और एक कश्मीर से।
मेरा नाम मोहम्मद समीर अहमद है। हमको बाबा व्लॉग की तरफ से आए हैं रशिया में और आर्मी में लगाया है पूरा काम। पूरा यूक्रेन बॉर्डर में है हम यहाँ पे। वो फ्रॉड किया है बाबा व्लॉग।
मेरा नाम सुफियान मोहम्मद है। बाबा के ब्लॉग के तरफ से हम लोग रशिया आए थे। हम लोग के साथ फ्रॉड हुआ है। आपसे गुजारिश है हम लोग को सेव करें।
तो देख लिए आप, हम मेरे दो दोस्त लोग से भी बात हुई है और एक जो मेरा दोस्त है वो हमसे अलग हो चुका है। अभी अभी वो किधर डाला है उसको क्या है हमको कुछ पता नहीं है।
नहीं।
ನಮ್ಗೆ ಎಲ್ಲ ರೆಸ್ಪಾನ್ಸ್ ಇದೆ ಸರ್, ಎಲ್ಲರದ್ದು ರೆಸ್ಪಾನ್ಸ್ ಇದೆ ಸರ್.
ಯಾರ್ಯಾರಿಗೆ ಹೇಳಿರಿ ಸರ್ ಯಾರ್ಯಾರಿಗೆ ಹೇಳಿದ್ರಿ?
ಪ್ರಿಯಾಂಕ ಸಾಬ್ರಿಗೆ ಭೇಟಿಯಾಗಿನಿ ಸರ್. ಬೆಸ್ಟ್, ಭಾಳ ಕೋಆಪ್ರೇಟ್ ಮಾಡಿದ್ರು ಸರ್. ಆಯ್ತಪ್ಪ ಮಾಡೋಣ ಎಲ್ಲಾರು ಅನ್ಕೇಸಿ ಎಲ್ಲ ಸರಿಯಾಗಿ ಇದು ಮಾಡಿದ್ರು ಸರ್. ಮತ್ತೆ ಜಾಧವ್ ಸಾಬ್ರಿಗೆ ಭೀ ಕೊಟ್ಟಿನಿ ಸರ್. ಆಯ್ ಆಯ್ತಪ್ಪ ಮಕ್ಕಳ ಕೆಲಸನ ಏನು ಟೆನ್ಷನ್ ತಗೋಬೇಡ ಅಂತ ಹೇಳಿದ್ರು ಸರ್. ಕೋಆಪ್ರೇಟ್ ಮಾಡಿದ್ರು ಸರ್. ಆಮೇಲೆ ಡಿ ಸಿ ಮೇಡಮ್ ಅವರಿಗೆ ಕೊಟ್ಟಿನಿ. ಏ ಆಯ್ತು ಮಾಡೋಣ, ಎಲ್ಲ ಪ್ರಯತ್ನ ಮಾಡೋಣ ತೋರಿ ಅನ್ಕೇಸಿ ಫಸ್ಟ್ ಕ್ಲಾಸ್ ಎಲ್ಲರೂ ಭಾಳ ಸಹಕಾರ ಮಾಡಿದ್ರು ಸರ್ ನಮ್ಗೆ ಮಕ್ಕಳಿಗೆ. ಕಾಂಗ್ರೆಸ್ ಅಧ್ಯಕ್ಷರು ಭಾರತ ಸರ್ಕಾರ ಅವರಿಗೆ ಇದು ಭೀ ಹೇಳಿ ಕೊಟ್ಟಿದ್ದೇನೆ ಸರ್. ಆಯ್ತು ಅಂತ ಅಂದ್ರು, ಮಾತಾಡಿದ್ರು ಪಾಪ ಸರಿಯಾಗಿ. ಮತ್ತೆ ಎಲ್ಲರೂ ಕೋಆಪರೇಟ್ ಮಾಡಿದ್ರು ಸರ್, ಯಾರ್ದು ಏನು ಇದಿಲ್ಲ, ಎಲ್ಲರೂ ಇದು ಆಯ್ತು ಮಾಡೋಣ ನಮ್ಮ ಮಕ್ಕಳಿದ್ದಾರ ಅನ್ಕೇಸಿ ಎಲ್ಲರೂ ಇದು ಮಾಡಿದ್ರು ಸರ್. ಎಲ್ಲರಿಗೆ ನಾನು ಧನ್ಯವಾದ ಹೇಳ್ತೀನಿ. ನಮ್ಮ ಮಕ್ಕಳಿಗೆ ಸುರಕ್ಷಿತವಾಗಿ ನಮ್ಮ ಭಾರತ ದೇಶಕ್ಕೆ ತಲುಪಲಿ ಅನ್ಕೇಸಿ ನಮ್ಮ ಕೇಂದ್ರ ಸರ್ಕಾರ ಮತ್ತು ನಮ್ಮ ಕೇಂದ್ರ ಫಾರಿನ್ ಮಿನಿಸ್ಟರ್ ಜಯಶಂಕರ್ ಸಾಹೇಬರು ಮತ್ತು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ಅವರ ಬಳಿ ಕಳಕಳಿಯಿಂದ ಬೇಡ್ಕೊತೀನಿ. ಭಾರತ ಮಕ್ಕಳು ಅಂದ್ರೆ ನಮ್ಮ ಎಲ್ಲರ ಮಕ್ಕಳು, ನಮ್ಮ ಮಕ್ಕಳಿಗೆ ಸುರಕ್ಷಿತವಾಗಿ ನಮ್ಮ ದೇಶಕ್ಕೆ ಸುರಕ್ಷತೆ ತಲಸಿ ನಮ್ಮ ಮನೆಗೆ ನಮ್ಮ ತಂದೆ ತಾಯಿ ಬಳಿ ಸುರಕ್ಷತೆ ಕಳಿಸಲಿ ಅನ್ಕೇಸಿ ನಾ ಕಳಕಳಿಯಿಂದ ಕೇಳ್ಕೊಳ್ತೀನಿ.
ರಷ್ಯಾದಲ್ಲಿ ಕಲಬುರಗಿ ಯುವಕರು ಪರದಾಟ ನಡೆಸಿದ್ದಾರೆ. ನನ್ನ ಗಮನಕ್ಕೆ ಬಂದಿದೆ, ಯುವಕರ ಜೊತೆ ಚರ್ಚೆ ಮಾಡಿದ್ದೇನೆ. ಬೆಂಗಳೂರಿನಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ಮೂವರು ಏನ್ ವಿಡಿಯೋವನ್ನ ಹರಿಬಿಟ್ಟಿದ್ದಾರಲ್ಲ, ಈ ವಿಚಾರ ನನ್ನ ಗಮನಕ್ಕೆ ಬಂದಿದೆ, ಯುವಕರ ಜೊತೆ ನಾನು ಚರ್ಚೆಯನ್ನ ಮಾಡಿದ್ದೀನಿ ಹೀಗಂತ ಬೆಂಗಳೂರಿನಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ರಷ್ಯಾ ವ್ಯಾಗ್ನರ್ ಗ್ರೂಪ್ಗೆ ಜಾಯಿನ್ ಮಾಡಿಸಿದ್ದಾರಂತೆ. ವಿದೇಶಾಂಗ ಸಚಿವರ ಜೊತೆ ನಾನು ಮಾತನಾಡ್ತಿದ್ದೇನೆ, ನಮ್ಮ ಅಧ್ಯಕ್ಷರು ಪತ್ರ ಬರೆಯಲಿದ್ದಾರೆ ಅಂತ ಪ್ರಿಯಾಂಕ್ ಖರ್ಗೆ ಹೇಳಿಕೆ ಕೊಟ್ಟಿದ್ದಾರೆ. ಕೇಂದ್ರ ಸರ್ಕಾರ ಅವರನ್ನ ರಕ್ಷಣೆ ಮಾಡಬೇಕಾಗಿದೆ ಅಂತ ಈ ಮೂಲಕ ಕೇಂದ್ರ ಸರ್ಕಾರಕ್ಕೂ ಮನವಿಯನ್ನ ಮಾಡಿಕೊಂಡಿದ್ದಾರೆ ಪ್ರಿಯಾಂಕ್ ಖರ್ಗೆ.
ಅವ್ರಿಗೆ ಮಾತನಾಡಿ ಮಿನಿಸ್ಟರ್ ಆಫ್ ಎಕ್ಸ್ಟರ್ನಲ್ ನಿನ್ನೆ ಇದು ಮಾಹಿತಿ ಗಮನಕ್ಕೆ ಬಂದಿದೆ. ಮೂರು ಜನ ಅಮಾಯಕರನ್ನ ಇವರು ಮೋಸ ಮಾಡಿ ರಷ್ಯಾದ ವ್ಯಾಗ್ನರ್ ಗ್ರೂಪಿಗೆ ಯುದ್ಧಕ್ಕೆ ಕರ್ಕೊಂಡು ಹೋಗಿದ್ದಾರೆ ಯು ಯುಕ್ರೇನಿಗೆ ಅಂತ ನಿನ್ನೆ ಗಮನಕ್ಕೆ ಬಂದ ಮೇಲೆ ಈಗಾಗಲೇ ನಾವು ನಮ್ಮ ಜಿಲ್ಲಾಧಿಕಾರಿಗಳು ಪ್ರೋಟೋಕಾಲ್ ಪ್ರಕಾರ ಇಲ್ಲಿ ಬೆಂಗಳೂರಿನಲ್ಲಿ ಯಾರು ನಾವು ಕಿ ಕೇಂದ್ರ ಸರ್ಕಾರದ ಒಂದು ಮಿನಿಸ್ಟರ್ ಆಫ್ ಎಕ್ಸ್ಟರ್ನಲ್ ಅಫೇರ್ಸ್ ಅವರ ಪ್ರತಿನಿಧಿಗಳಿಗೆ ಪತ್ರ ಬರೆದಿದ್ದಾರೆ. ಅದರ ಜೊತೆ ಜೊತೆಗೆ ಈಗಾಗಲೇ ನಾನು ಕೂಡ ನಿನ್ನೆ ರಾತ್ರಿ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಖರ್ಗೆ ಸಾಹೇಬ್ರಿಗೆ ಮಾತನಾಡಿ ಮಿನಿಸ್ಟರ್ ಆಫ್ ಎಕ್ಸ್ಟರ್ನಲ್ ಅಫೇರ್ಸಿಗೆ ಕೂಡ ಅವರಿಗೆ ಈ ಈ ವಿಷಯವನ್ನು ಗಮನಕ್ಕೆ ತರಲಿಕ್ಕೆ ನಾನು ಮನವಿ ಮಾಡಿಕೊಂಡಿದ್ದೇನೆ. ಅವರು ಕೂಡ ಇವತ್ತು ಅವ್ರಿಗೆ ಮಾತನಾಡಿ ಅವರಿಗೆ ಪತ್ರ ಬರಿತೀನಿ ಅಂತ ಅವರು ಹೇಳಿದ್ದಾರೆ. ಸೊ ಇದನ್ನ ಇದು ಬಹಳಷ್ಟು ಕಡೆ ಆಗಿದೆ ಅಂತ ಸುದ್ದಿ ಬಂದಿದೆ. ತೆಲಂಗಾಣನಲ್ಲೂ ಆಗಿದೆ, ಕರ್ನಾಟಕದಲ್ಲೂ.
ಮಾಡೋದಕ್ಕೆ ಮೊಹಮ್ಮದ್ ಮುಸ್ತಾಫಾ ರಷ್ಯಾದಲ್ಲಿ ಸಿಲುಕಿಕೊಂಡಿರುವಂತಹ ಯುವಕನ ತಂದೆಯವರು. ನಮಸ್ತೆ ಸರ್.
नमस्ते मैडम, थोड़ा हिंदी में बात कीजिए मैडम।
ನಮಸ್ತೆ ಸರ್, ನನ್ನ ವಾಯ್ಸ್ ತಮಗೆ ಕೇಳಿಸ್ತಾ ಇದೆಯಾ?
ಹೌದು ಮೇಡಮ್, जरा हिंदी में बोलिए मैडम, कन्नड़ा परफेक्ट करेक्ट कन्नड़ा नहीं आता मैडम।
ಸರ್, ಈಗ ನಿಮ್ಮ ಮಗ ಯಾವಾಗ ರಷ್ಯಾಗೆ ಹೊರಟಿದ್ರು, ಯಾರು ಸಂಪರ್ಕ ಮಾಡಿದ್ರು?
ಬಾಬಾ ಬ್ಲಾಕ್ ಅಂತ ಏಜೆಂಟ್ ಮೇಡಮ್, ಅವ್ರದ್ದು ಆಫೀಸ್ ದುಬೈನಾಗ.
ಓಕೆ, ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ, ಮತ್ತೊಮ್ಮೆ ಸಂಪರ್ಕ ಮಾಡೋಕೆ ಟ್ರೈ ಮಾಡ್ತೀವಿ. ಈಗ ಒಟ್ಟಾರೆಯಾಗಿ ನಾವು ಹೋಗಿರೋದು ಆರು ಜನ ಯುವಕರು, ಅದರಲ್ಲಿ ಇವಾಗ ಮೂರು ಜನರು
और दो अर्जुन है, एक गुजरात से और एक कश्मीर से।
मेरा नाम मोहम्मद समीर अहमद है।
ಸೇರ್ಕೊಂಡು ಒಂದು ವಿಡಿಯೋವನ್ನ ಬಿಟ್ಟಿದ್ದಾರೆ.
वो बाबा व्लॉग की तरफ से आए हैं रशिया में और आर्मी में लगाया है पूरा काम, पूरा यूक्रेन बॉर्डर में है हम यहाँ पे।
ನಮಗೆ ಬೇರೆ ಕೆಲಸವನ್ನ ಕೊಡ್ತೀವಿ ಅಂತ ಹೇಳಿ ಈಗ ರಷ್ಯಾ ಸೈನ್ಯಗೆ ನಮ್ಮನ್ನ ಸೇರಿಸ್ಬಿಟ್ಟಿದ್ದಾರೆ. ನಮ್ಮನ್ನ ವಾಪಸ್ ನಮ್ಮ ತಾಯ್ನಾಡಿಗೆ ಕರ್ಸ್ಕೊಳ್ಳಿ ಅಂತ ಹೇಳಿ ಮೂರು ಯುವಕರು ವಿಡಿಯೋವನ್ನ ಮಾಡಿದ್ದಾರೆ.
वो फ्रॉड किया है बाबा व्लॉग।
ದುಬೈ ಏಜೆಂಟರ ಮೂಲಕ ರಷ್ಯಾಕ್ಕೆ ತೆರಳಿರುವಂತಹ ಈ ಮೂವರು ಯುವಕರು ನಮ್ಮನ್ನ ವಾಪಸ್ ಕರ್ಸ್ಕೊಳ್ಳಿ ಅಂತ ಹೇಳಿ ಯುವಕರು ವಿಡಿಯೋವನ್ನ ಮಾಡಿದ್ದಾರೆ.
तो देख लिया आप, हम मेरे दो दोस्त लोग से भी बात हुई है और एक जो मेरा दोस्त है वो हमसे अलग हो चुका है अभी। अभी वो किधर डाला है उसको क्या है हमको कुछ पता नहीं है।
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.